ಕೋಪದಿಂದ ಎರಡು ಮಾತಂದಿದ್ರೆ ಚೆನ್ನಾಗಿರ್ತಿತ್ತೇನೋ ಅನಿಸುತ್ತೆ. ಆದರೆ ನಾನು ಮೌನವಾಗಿ ಇನ್ನೊಂದು ಕಡೆ ತಿರುಗಿ ಮಲ್ಕೊಂಡೆ. ಹಾಗೆ ನೋಡಿದರೆ ನಾವಿಬ್ಬರು ಪಕ್ಕಪಕ್ಕದಲ್ಲೇ ಇದ್ವಿ, ಆದರೆ ನಮ್ಮ ಮಧ್ಯೆ ಸಮುದ್ರದಷ್ಟು ದೂರ ಇದೆಯೇನೋ ಅನ್ನಿಸ್ತಿತ್ತು. ನಮ್ಮ ಬದುಕಿನ ಒಂದೊಂದು ಕ್ಷಣ ಹೇಗೆ ಬದಲಾಗುತ್ತೆ ಅಂತ ನಮಗೂ ಅರ್ಥ ಆಗಲ್ಲ. ಆ ಕ್ಷಣದಲ್ಲಿ ನನಗೆ ಅದೇ ಸತ್ಯ ಅಂತ ಗೊತ್ತಾಯಿತು. ನನಗೆ ತುಂಬ ಹೊತ್ತು ನಿದ್ದೆ ಬರಲೇ ಇಲ್ಲ. ಪ್ರತಿದಿನ ಅವನ ಕೈಗಳಲ್ಲಿ ಆರಾಮವಾಗಿ ನಿದ್ರಿಸ್ತಿದ್ದ ನಾನು ಜೋಡಿ ಹಕ್ಕಿಗಳಿಗಿಂತ ದೂರವಾದ ಒಂಟಿ ಹಕ್ಕಿ ಹಾಗೆ ಅವನನ್ನು ಭಯದಿಂದ ನೋಡ್ತಿದ್ದೆ. ಅವನು ನಿದ್ರೆಗೆ ಜಾರಿದ್ದು ಗೊತ್ತಾಯಿತು. ದುಃಖ ಒಂದೇ ಸಮನೆ ಉಕ್ಕಿ ಬಂತು. ತಕ್ಷಣ ಬಾಲ್ಕನಿಗೆ ಓಡಿ ಹೋಗಿ ಕೈಯಿಂದ ಬಾಯಿಗೆ ಅಡ್ಡ ಹಿಡಿದು ಎಷ್ಟು ಹೊತ್ತು ಅಲ್ಲೇ ನಿಂತಿದ್ದೆ ಅಂತ ನನಗೆ ಗೊತ್ತಿಲ್ಲ. ಕಣ್ಣೀರು ಬೇಗ ನಿಂತಿದ್ರೆ ತಾನೇ. ಮನಸ್ಸು ಸ್ವಲ್ಪ ಹಗುರ ಆದಮೇಲೆ ಒಳಗೆ ಬಂದೆ. ಬಾಗಿಲಾಕ ಅವನ ಎದೆ ಮೇಲೆ ತಲೆ ಇಟ್ಕೊಂಡು ಅವನನ್ನೇ ನೋಡ್ತಿದ್ದೆ. ಅವನ ಮುಖದಲ್ಲಿನ್ನೂ ತಳಮಳ ಕಾಣಿಸ್ತಿತ್ತು. ಹಿಂದಿನಂತೆ ನನ್ನ ಜೊತೆ ಇಲ್ಲ ಅಂತ ಅವನ ಕೆನ್ನೆಗೆ ಬಲವಾಗಿ ಹೊಡಿಬೇಕು ಅಂತ ಅನ್ನಿಸ್ತು. ಇನ್ನೂ ಬಲವಾಗಿ ಹೊಡೆದು ನೀನು ನನ್ನ ಮೇಲೆ ಯಾಕೆ ಕೋಪ ಮಾಡ್ಕೊಂಡಿಲ್ಲ ಅಂತ ಕೇಳಬೇಕು ಅಂತ ಅನ್ನಿಸ್ತು. ಆದರೆ ಕೇಳೋಕ್ಕಾಗಲ್ಲ ಅಲ್ವಾ. ಇನ್ನೆರಡು ಗಂಟೆಗಳ ಕಾಲ ಕಣ್ಮುಚ್ಚಲಿಲ್ಲ. ಅವನನ್ನೇ ನೋಡ್ತಾ ನಿದ್ರೆಗೆ ಜಾರಿದೆ. ಬೆಳಿಗ್ಗೆ ತಡವಾಗಿ ಎಚ್ಚರವಾದಾಗ ಅವನು ಕಾಣಿಸ್ಲಿಲ್ಲ. ಬಾಲ್ಕನಿಯಲ್ಲಿ ಅವನ ಧ್ವನಿ ಕೇಳಿ ನಿಟ್ಟುಸಿರು ಬಿಟ್ಟೆ. ಅವನು ರೂಮಿಗೆ ಬಂದ ಅರ್ಧ ಗಂಟೆಯಲ್ಲಿ ಬಾ, ಬ್ರೇಕ್ಫಾಸ್ಟ್ ಆದಮೇಲೆ ನಾನು ಹೊರಡಬೇಕು ಅಂತ ನನ್ನ ಕಡೆ ಒಂದ್ಸಲ ನೋಡಿ ಲ್ಯಾಪ್ಟಾಪ್ ತಗೊಂಡು ಸೋಫಾದಲ್ಲಿ ಕೂತ. ಹಿಂದಿನಂತೆ ಇಷ್ಟದಿಂದ ಆಜ್ಞೆ ಮಾಡಿದ ಹಾಗೆ ಎಚ್ಚರಿಕೆ ಕೊಟ್ಟ ಹಾಗೆ ಅವನು ಮಾತಾಡಲಿಲ್ಲ. ತುಂಬ ಸಹಜವಾಗಿ ಮಾತಾಡ್ದ. ನನಗೆ ಗೊತ್ತು ಅವನು ಹೊರಟು ಹೋದರೆ ನಾನು ಊಟ ಮಾಡಲ್ಲ ಅಂತ ನನ್ನಗೋಸ್ಕರ ಕಾಯ್ತಿದ್ದಾನೆ ಅಂತ. ಅವನು ಹೇಳಿದಾಗ ಬೇಗ ರೆಡಿಯಾಗಿ ಬಂದೆ. ಅವನು ತನ್ನ ವಸ್ತುಗಳನ್ನೆಲ್ಲ ತೆಗೆದುಕೊಂಡು ಕೆಳಗೆ ಬಂದ. ಅಡುಗೆ ಮಾಡೋ ಅಮ್ಮ ಕಿಚನ್ನಲ್ಲಿದ್ದರು. ಅವರಿಗೂ ನನಗೂ ಊಟ ಬಡಿಸಿ ಅವನನ್ನೇ ನೋಡಿದೆ. ಅವನು ಫೋನ್ ನೋಡ್ತಾ ಊಟ ಮಾಡ್ತಿದ್ದ. ನನಗೆ ಊಟ ಮಾಡೋಕ್ಕೆ ಇಷ್ಟ ಆಗಲಿಲ್ಲ. ಕಷ್ಟಪಟ್ಟು ಸ್ವಲ್ಪ ತಿಂದೆ. ನನ್ನ ವಿಷಯದಲ್ಲಿ ಅವನಿಗೆ ಅಸಮಾಧಾನ ಇರಬಾರ್ದಲ್ವ. ಹಿಂದಿನಂತೆ ಇಷ್ಟಪಟ್ಟು ನನ್ನ ಹತ್ತಿರ ತೆಗೆದುಕೊಂಡು ಪ್ರೀತಿಯಿಂದ ಮುತ್ತು ಕೊಟ್ಟು ಹೋಗಲಿಲ್ಲ. ಇವತ್ತು ಲಂಚ್ ಕಳಿಸೋದು ಬೇಡ, ಹೋಟೆಲ್ನಲ್ಲಿ ಮೀಟಿಂಗ್ ಇದೆ, ಅಲ್ಲೇ ಊಟ ಮಾಡ್ತೀನಿ ಅಂತ ನನ್ನನ್ನೊಮ್ಮೆ ನೋಡಿ ಹೊರಟು ಹೋದ. ಅಡುಗೆ ಅಮ್ಮ ಏನೋ ಕೇಳ್ತಾ ಇದ್ರು. ಎಲ್ಲದಕ್ಕೂ ತಲೆಯಾಡಿಸಿ ರೂಮಿಗೆ ಬಂದೆ. ಫೋನ್ ಓಪನ್ ಮಾಡಿ ಅವನ ಫೋಟೋ ನೋಡ್ತಾ ಕೂತ್ಕೊಂಡೆ. ಮಧ್ಯಾಹ್ನದವರೆಗೂ ಹೇಗೆ ಸಮಯ ಕಳೆದಿದೆಯೋ ನನಗೆ ಗೊತ್ತಿಲ್ಲ. ಅಪ್ಪನಿಂದ ಕರೆ ಬಂತು. ಫೋನ್ ತೆಗೆಯೋಕೆ ಸ್ವಲ್ಪ ಯೋಚಿಸಿದೆ. ಬಲವಾಗಿ ನಿಟ್ಟುಸಿರು ಬಿಟ್ಟು ಹಲೋ ಪಾ ಅಂತ ನಗ್ತಾ ಅಲ್ಲಲ್ಲ ಸಂತೋಷದಿಂದ ಮಾತಾಡಿದೆ. ಬೇಬಿ ಏನು ಮಾಡ್ತಿದ್ಯಾ ಅಂತ ಅಪ್ಪ ನಗ್ತಾ ಕೇಳಿದರು. ಬ್ರೇಕ್ಫಾಸ್ಟ್ ಆಯ್ತಪ್ಪ, ಲಂಚ್ ಮಾಡಬೇಕು, ನೀವೇನು ಮಾಡ್ತಾ ಇದ್ದೀರಾ?
ನಾನು ಕೆಲಸದ ಮೇಲೆ ವಿಜಯವಾಡಕ್ಕೆ ಬಂದೆ ಶ್ರೀ, ನಿನ್ನ ಜೊತೆ ಮಾತಾಡಬೇಕು ಅಂತ ಅನಿಸಿ ಕರೆ ಮಾಡಿದೆ. ನಿನ್ನ ಜೊತೆ ಮಾತಾಡಿಲ್ಲ ಅಲ್ವಾ, ಇನ್ನು ನನ್ನಿಂದ ಸಾಧ್ಯ ಆಗಲಿಲ್ಲ ಅಂತ ಅಪ್ಪ ನಕ್ಕರು. ನನಗಂತೂ ಮಾತುಗಳೇ ಬರಲಿಲ್ಲ, ಅಳು ಬಂತು. ಅಪ್ಪನ ಎದೆ ಮೇಲೆ ಒರಗಿ ಬಿಕ್ಕಿ ಬಿಕ್ಕಿ ಅಳಬೇಕು ಅಂತ ಅನ್ನಿಸ್ತು. ಹ್ಞೂ ಅಂತ ಅಳೋ ಧ್ವನಿಯಲ್ಲಿ ಹೇಳಿದೆ. ಏನಾಯ್ತು ಬೇಬಿ ಅಂತ ಅಪ್ಪ ಕಳವಳದಿಂದ ಕೇಳಿದಾಗ ನನಗೆ ಮಾತಾಡೋಕ್ಕಾಗಲಿಲ್ಲ. ಅಪ್ಪ ಅಂತ ತುಂಬ ಸಣ್ಣದಾಗಿ ಕರೆದೆ. ಶ್ರೀ ಶ್ರೀ ಗಾಬರಿ ಪಡಿಸ್ಬೇಡ, ಏನಾಯಿತು ಅಂತ ಅಪ್ಪ ತುಂಬ ಕೇಳ್ತಿದ್ರು. ಯಾಕೋ ನಿಲ್ಸೋಕ್ಕಾಗದೆ ಅಳೋಕೆ ಶುರು ಮಾಡಿದೆ. ನನಗೆ ಒಂಟಿತನ ಕಾಡ್ತಿತ್ತು. ಅಗತ್ಯಾಗೆ ಫೋನ್ ಕೊಡು ಒಂದ್ಸಲ ಅಂತ ಅಪ್ಪ ಹೇಳಿದರು. ಅವನಿಲ್ಲ, ಆಫೀಸ್ಗೆ ಹೋಗಿದ್ದಾನೆ ಅಂತ ಕಣ್ಣೀರು ಒರೆಸ್ಕೊಂಡು ಹೇಳಿದೆ. ಜಗಳ ಮಾಡ್ಕೊಂಡ್ರ ಇಬ್ಬರು ಅಂತ ಎರಡು ಕ್ಷಣದ ನಂತರ ಅಪ್ಪ ಕೇಳಿದರು. ನಾನು ಮಾತಾಡಲಿಲ್ಲ. ಹೇಳಿ ಶ್ರೀ, ಜಗಳ ಅಲ್ಲ ಮತ್ತೆ ತಪ್ಪು ನನ್ನದೇ, ಆದರೂ ಆದರೂ ನನ್ನ ಏನೂ ಅನ್ನಲಿಲ್ಲ ಅಂತ ಬಿಕ್ಕುತ್ತಾ ಹೇಳಿದೆ. ಶ್ರೀ, ಮೊದಲು ನೀರು ಕುಡಿ. ಬೇಡ ಅಪ್ಪ. ಅಪ್ಪ ಹೇಳ್ತಿದ್ದೀನಲ್ವಾ, ಹೋಗಿ ಕುಡಿ. ನೀರು ಕುಡಿದೆ. ಯಾವುದೋ ಸಣ್ಣ ಸಮಸ್ಯೆ ಬಂದರೆ ಹೀಗೆ ಗಾಬರಿ ಆಗಬೇಕಾ? ಕೂತು ಮಾತಾಡಿಕೊಂಡು ಪರಿಹಾರ ಮಾಡಿಕೊಂಡ್ರೆ ಮುಗಿದು ಹೋಗುತ್ತೆ. ಯಾವುದೇ ಜಗಳ ಆಗಿಲ್ಲಪ್ಪ, ನಾನೇನು ಹೇಳ್ದೆ ಅಪ್ಪ, ಅವನು ಕೋಪ ಮಾಡ್ಕೊಳ್ಳಿಲ್ಲ, ಮೌನವಾಗಿದ್ದ. ಅದೇಕೋ ನನಗಿಷ್ಟ ಆಗಲಿಲ್ಲ ಅಂತ ನಿಧಾನವಾಗಿ ಹೇಳಿದೆ. ನನ್ನ ಅಪ್ಪನಿಗೇನು ಅರ್ಥವಾಯಿತೋ ಗೊತ್ತಿಲ್ಲ. ನೋಡ್ಶ್ರೀ, ಇದು ನಿಮ್ಮ ಗಂಡ ಹೆಂಡತಿ ವಿಷಯ. ಏನಾಯಿತು ಅಂತ ನಿನಗೆ ಗೊತ್ತು, ಏನು ಮಾಡಿದರೆ ಚೆನ್ನಾಗಿರುತ್ತೆ ಅಂತ ನಿನಗೆ ಗೊತ್ತು. ನಿನ್ನ ತಪ್ಪು ಇದ್ದರೆ ಹೋಗಿ ಕ್ಷಮೆ ಕೇಳು. ಅದೇ ಅಗಸ್ತ್ಯನ ತಪ್ಪಿದ್ರೆ ಅವನಿಂದ ಕ್ಷಮೆ ನಿರೀಕ್ಷಿಸೋದು ತಪ್ಪಲ್ಲ. ಹಾಗಂತ ಇಬ್ಬರು ಮೌನವಾಗಿದ್ದರೆ ದೂರ ಹೆಚ್ಚುತ್ತದೆಯೇ ಹೊರತು ಕಡಿಮೆಯಾಗಲ್ಲ. ಯಾರಾದರೂ ಒಬ್ಬರು ಮುಂದುವರೆದರೆ ತಾನೇ ಇಬ್ಬರ ನಡುವಿನ ಅಂತರ ಕಡಿಮೆಯಾಗೋದು ಅಂತ ಅಪ್ಪ ಹೇಳಿದರು. ತಪ್ಪು ನನ್ನದೇ ಅಂತ ನಿಧಾನವಾಗಿ ಹೇಳಿದೆ. ಅಪ್ಪ ನಕ್ಕರು. ನೀನು ನನ್ನ ಬಂಗಾರ ಅಲ್ವಾ? ಇಂಥ ಸಣ್ಣ ಪುಟ್ಟ ವಿಷಯಗಳಿಗೆ ಗಾಬರಿ ಆಗಬಾರ್ದು. ಅಗಸ್ತ್ಯನ ಬಗ್ಗೆ ನಿನಗೆ ತಿಳಿದಿರೋ ಹಾಗೆ ನಿನ್ನನ್ನು ಚೆನ್ನಾಗಿ ನೋಡ್ಕೋತಾನೆ ಅಂತ ನಂಬಿಕೆ ಇದೆ ನನಗೆ. ಒಂದು ವೇಳೆ ಇಲ್ಲ ಅಂದರೆ ನಮ್ಮ ಮನೆಗೆ ಬಂದುಬಿಡು, ಸರಿನಾ? ನಾನು ಬರಲ್ಲಪ್ಪ. ಅಪ್ಪ ಈ ಸಲ ಗಟ್ಟಿಯಾಗಿ ನಕ್ಕರು. ನನ್ನ ಶ್ರೀ ಪ್ರತಿದಿನ ಅಳಲ್ಲ, ಎಷ್ಟು ಧೈರ್ಯದಿಂದ ಒಂಟಿ ಜೀವನವನ್ನು ನಡೆಸ್ಕೊಂಡು ಬಂದಿದ್ದಾಳೆ. ಇದು ಅದಕ್ಕೊಂದು ಲೆಕ್ಕ. ಅದಲ್ಲದೆ ಇವೆಲ್ಲ ನೀನು ನನ್ನ ಜೊತೆ ಹೇಳಬಾರ್ದು, ನೀನೇ ಪರಿಹರಿಸ್ಕೋಬೇಕು. ಒಂದು ವೇಳೆ ನಿಮ್ಮ ಅಮ್ಮ ಇದ್ದಿದ್ದರೆ ಹೇಳ್ಕೊಳ್ತಾ ಇದ್ದೆ ಏನೋ, ಇಲ್ಲ ಅಲ್ವಾ? ಅದಕ್ಕೆ ನಿನಗೆ ಅನುಮತಿ ಇದೆ. ನಿನಗೆ ಏನು ಮಾಡಬೇಕು ಅಂತ ಗೊತ್ತು. ನನ್ನ ಶ್ರೀ ಯಾವಾಗಲೂ ದುರ್ಬಲ ಆಗಲ್ಲ ಅಂತ ಹೇಳೋಕ್ಕಾಗದೆ ಮೌನವಾಗಿದ್ರಪ್ಪ. ನೀನು ನಗ್ತಾ ಮತ್ತೆ ಕರೆ ಮಾಡೋವರೆಗೂ ನಾನು ಆರಾಮಾಗಿರಲ್ಲ. ಅಪ್ಪ, ಈಗ ನಾನು ಸರಿ ಇದ್ದೀನಿ, ನೀವು ಗಾಬರಿ ಪಡಬೇಡಿ. ಆದರೂ ನೀವು ಈಗ ಯಾಕೆ ಕರೆ ಮಾಡಿದ್ರಿ ಅಂತ ಸ್ವಲ್ಪ ಕೋಪದಿಂದ ಕೇಳಿದೆ. ಹೇಳಿದೆ ಅಲ್ವಾ ಮಾತಾಡಬೇಕು ಅಂತ ಅನಿಸಿ ಅಂತ. ಓ ಸರಿ, ನೀವು ಎಂಜಾಯ್ ಮಾಡಿ, ನನಗೆ ತುಂಬ ಹಸಿವಾಗ್ತಾ ಇದೆ, ಊಟ ಮಾಡಿ ಬರ್ತೀನಿ ಅಂತ ಹೇಳಿದೆ. ಅಪ್ಪ ನಕ್ಕರು. ಗುಡ್ ಗರ್ಲ್ ನನ್ನ ಶ್ರೀ ಅಂತ ಹೇಳಿದರು. ನಾನು ಕೂಡ ನಕ್ಕದೆ.
ಅದು ನಿಜವಾದ ನಗು ಅಲ್ಲ ಅಂತ ನನಗೆ ಮಾತ್ರ ಗೊತ್ತು. ಬರೋಕೆ ತಡ ಆಗುತ್ತೆ ಅಂತ ಅವನಿಂದ ಒಂದು ಸಂದೇಶ ಬಂತು. ನನಗಂತೂ ತುಂಬ ಕೋಪ ಬಂತು. ನಾನೇನೂ ಉತ್ತರ ಕೊಡಲಿಲ್ಲ. ಕಾಯ್ತಾ ಕಾಯ್ತಾ ನನ್ನ ಸಹನೆ ಕಡಿಮೆಯಾಗಿ ಅಸಹನೆ ಶುರುವಾಯಿತು. ಕನಿಷ್ಠ ಒಂದು ಕರೆ ಕೂಡ ಮಾಡಲಿಲ್ಲ ಅಂತ ಕೋಪ. ತುಂಬ ತಡವಾಗಿ ರಾತ್ರಿ ಬಂದ. ಬಂದ ತಕ್ಷಣ ಹಾಲ್ನಲ್ಲಿ ಸೋಫಾದಲ್ಲಿ ಕೂತ. ಎರಡು ನಿಮಿಷದ ನಂತರ ಸೋಫಾದಿಂದ ಎದ್ದು ಮೆಟ್ಟಿಲು ಹತ್ತಿದ್ದಾಗ ನಾನು ಅವಸರವಾಗಿ ರೂಮ್ಗೆ ಓಡಿ ಹೋದೆ. ಹೊದಿಕೆ ಹಾಕ್ಕೊಂಡು ಹಾಸಿಗೆ ಮೇಲೆ ಮಲಕ್ಕೊಂಡೆ. ರೂಮಿನಲ್ಲೆಲ್ಲ ಕತ್ತಲಿತ್ತು. ಅವನು ಬರೋದು, ದೀಪ ಹಾಕೋದು, ರೆಡಿಯಾಗೋಕೆ ಹೋಗೋದು ಎಲ್ಲವೂ ಆಯಿತು. ಸ್ನಾನ ಮಾಡಿ ಬಂದ. ಆ ದಪ್ಪ ಹೊದಿಕೆಯಿಂದ ನನಗೇನೂ ಕಾಣಿಸ್ತಿರ್ಲಿಲ್ಲ. ಅವನು ನನ್ನ ಹತ್ರ ಬರೋ ಕ್ಷಣಗಳಿಗಾಗಿ ತುಂಬ ಆಸೆಯಿಂದ ಕಾಯ್ತಿದ್ದೆ. ನಿಟ್ಟುಸಿರು ಬಿಡುತ್ತಾ ಹಾಸಿಗೆ ಮೇಲೆ ಕೂರೋದು ನನಗೆ ಗೊತ್ತಾಯಿತು. ನನ್ನ ಮುಖದ ಮೇಲಿದ್ದ ಹೊದಿಕೆಯನ್ನು ತೆಗೆದಿದ್ದಂತೆ ಉಸಿರು ಬಿಗಿ ಹಿಡಿದು ಕಣ್ಣು ಮುಚ್ಕೊಂಡೆ. ನನ್ನ ಮುಖದ ಮೇಲೆ ಬಿದ್ದಿದ್ದ ಕೂದಲನ್ನು ಸರಿ ಮಾಡ್ತಿದ್ದಾಗ ಹಾಗೆ ಇರಬಾರ್ದು, ಅನುಮಾನ ಬರುತ್ತೆ ಅಂತ ಸ್ವಲ್ಪ ಹುರುಳ್ಕೊಂಡು ಅವನ ಕಡೆ ತಿರುಗಿದೆ. ನನ್ನ ಮುಖದ ಮೇಲೆ ಅವನ ತುಟಿಗಳ ಸ್ಪರ್ಶವಾದಾಗ ನಿಧಾನವಾಗಿ ಕಣ್ಣು ತೆರೆದು ನೋಡಿದೆ. ಕ್ಷಣಕಾಲ ನಮ್ಮ ಕಣ್ಣುಗಳು ಒಂದಾದವು. ಈಗಾಗಲೇ ಮಲ್ಕೊಂಡಿದ್ಯಾ ಅಂತ ನನ್ನ ಹತ್ತಿರ ತೆಗೆದುಕೊಳ್ತಾ ಕೇಳ್ದ. ಅವನಿಷ್ಟು ಸಾಮಾನ್ಯವಾಗಿರ್ತಾನೆ ಅಂತ ನಾನು ಸ್ವಲ್ಪ ಕೂಡ ಅಂದ್ಕೊಂಡಿರಲಿಲ್ಲ. ಕಣ್ಣುಗಳನ್ನ ದೊಡ್ಡದು ಮಾಡಿ ಹಾಗೆ ನೋಡ್ತಿದ್ದೆ. ನನ್ನ ಎದೆ ಮೇಲೆ ಮುಖ ಬಚ್ಚಿಟ್ಟು ನನ್ನ ಸೊಂಟ ಸುತ್ತ ಇನ್ನೊಂದು ಕೈ ಹಾಕ್ದ. ಸೆನೋರಿಟಾ. ನಾನು ಇನ್ನೂ ಆಘಾತದಿಂದ ಹೊರಬಂದಿರಲಿಲ್ಲ. ಅದಕ್ಕೆ ಮೂಕಳಂತೆ ಅವನನ್ನೇ ನೋಡ್ತಿದ್ದೆ. ನನ್ನ ಮುಖದ ಮುಂದೆ ಚಿಟಿಕಿ ಹಾಕ್ದ. ಚಕಿತಳಾಗಿ ಅವನನ್ನು ನೋಡಿದೆ. ಹುಚ್ಚ ಅಂತ ಸಿಟ್ಟಿನಲ್ಲಿ ಕೇಳ್ದ ಅವನು. ಸ್ವಲ್ಪ ದೂರ ಹೋಗಿ ಅವನ ಮುಖದ ಮೇಲೆ ಕೈಯಿಂದ ನೇವರಿಸಿ, ಇದು ಕನಸಲ್ಲ ಅಲ್ವಾ? ಒಂದ್ಸಲ ನನ್ನ ಚಿವುಟು ಅಂತ ಕೈಯನ್ನು ಮುಂದೆ ಇಟ್ಟೆ. ನನ್ನ ಗಲ್ಲದ ಹತ್ತಿರ ಜೋರಾಗಿ ಕಚ್ಚಿದ. ನಾನು ದೊಡ್ಡದಾಗಿ ಕಿರ್ಚಿದೆ. ಅಬ್ಬಾ ರಾಕ್ಷಸ! ಆ ನೋವಿನ ಕೋಪ, ರೋಷ ನನ್ನ ಮುಖದಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಿತ್ತೇನೋ. ನನ್ನನ್ನು ಹಾಗೆ ನೋಡ್ತಿದ್ದವನು, ನೀನೇ ತಾನೇ ಚಿವುಟು ಅಂದೆ, ಹಲ್ಲಿನಿಂದ ಚಿವುಟು ಬಿಟ್ಟೆ ಅಷ್ಟೇ ಅಂತ ಅವನು ವಿಚಿತ್ರವಾಗಿ ನಗ್ತಾ ಹೇಳ್ದ. ನಾನು ಕೈ ಮೇಲೆ ಚಿವುಟು ಅಂದೆ ಅಂತ ಕೋಪದಿಂದ ಅವನ ಕೂದಲನ್ನು ಹಿಡಿದೆಳೆದೆ. ಈ ಸಲ ಕೈ ಮೇಲೆ ಚರ್ಮ ಕಿತ್ತು ಹೋಗುವಾಗ ಚಿವುಟ್ದ. ಅಬ್ಬಾ, ಯಾರು ನೀನು, ನನ್ನ ಚರ್ಮ ಕಿತ್ತು ಹೋಗಿರಬೇಕು ಅಂತ ನೋವಿನ ರೋಷ ಕೋಪದಿಂದ ಕೂಗಿದೆ. ತಕ್ಷಣ ಕೈ ಕಡೆ ನೋಡಿಕೊಂಡೆ. ಮಣಿಕಟ್ಟಿನ ಸ್ವಲ್ಪ ಮೇಲೆ ಕೆಂಪಾಗಿ ಕಪ್ಪಾಗ್ತಿತ್ತು. ಹುಚ್ಚಿ, ನೀನೇ ತಾನೇ ಚಿವುಟು ಅಂದೆ, ಚಿವುಟ್ಬಿಟ್ಟೆ ಅಂತ ಆರಾಮಾಗಿ ಹೇಳ್ದ. ತಕ್ಷಣ ಅವನ ಕೈ ಹಿಡ್ಕೊಂಡು ಅವನ ಮುಂದೋಳಿನ ಸ್ವಲ್ಪ ಮೇಲೆ ಗಟ್ಟಿಯಾಗಿ ಚಿವುಟಿದೆ. ಅದೆಂತ ಗಟ್ಟಿ ದೇಹ, ಕದಲಿದ್ರೆ ತಾನೇ. ಹೀಗಲ್ಲ ನಾನು ಚಿವುಟು ಅಂದಿದ್ದು, ಹೀಗೆ ಅಂತ ಈ ಸಲ ಹಿತವಾಗಿ ಚಿವುಟಿದೆ. ಸರಿ ಕೈ ಕೊಡು, ಯಾಕೆ ಚರ್ಮ ಕಿತ್ತು ಹಾಕೋಕಾ ಅಂತ ಕೋಪದಿಂದ ಕೂಗಿದೆ. ನನ್ನ ಕೈಯನ್ನು ಹಿತವಾಗಿ, ತುಂಬ ಹಿತವಾಗಿ ಅಪ್ಪಟ ಒಂದು ಹೂವನ್ನು ಹಿಡಿದ ಹಾಗೆ ಅವನ ಕೈಯಲ್ಲಿ ತೆಗೆದುಕೊಂಡು ಕೆಂಪಾದ ಜಾಗದಲ್ಲಿ ಅವನ ತುಟಿಗಳನ್ನು ಮುಟ್ಟಿಸಿ ಹಾಗೆ ನಿಂತು ನನ್ನನ್ನೇ ನೋಡ್ತಿದ್ದ.
ಇದಕ್ಕೆ ಚಿವುಟಿ ಜೋಲಾಡಿಸೋದು ಅಂತಾರೆ ನಮ್ಮೂರಿನಲ್ಲಿ ಅಂತ ತುಟಿ ತಿರುಗಿಸಿ ಹೇಳಿದೆ. ತಕ್ಷಣ ನನ್ನ ಮೇಲೆ ಕೆಳೆದುಕೊಂಡು ನನಗೆ ಚಿವುಟಿ ಜೋಲಾಡಿಸೋದು ಅಂದರೆ ತುಂಬ ಇಷ್ಟ ಅಂತ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಹೇಳ್ತಿದ್ದಾಗ ತಕ್ಷಣ ನೋಟವನ್ನು ಪಕ್ಕಕ್ಕೆ ತಿರುಗಿಸ್ದೆ. ನನ್ನನ್ನು ಕೆಣಕೋದು ಕೂಡ ತುಂಬ ಇಷ್ಟ ಅಂತ ಹೇಳಬೇಕು ಅಂತ ಅನಿಸುತ್ತೆ, ಆದರೆ ಅಂದ್ಕೊಂಡ್ರು ಹೇಳೋಕ್ಕಾಗಲಿಲ್ಲ. ಯಾಕಂದ್ರೆ ಅವನಿಗೇನು ಮಾಡಿಲ್ಲ ಅಲ್ವಾ, ಆ ತಪ್ಪು ನನ್ನದೇ. ಅವನಿಗೆ ಕೋಪ ಬರದೆ ಹೇಗಿರುತ್ತೆ? ಅವನು ನನ್ನನ್ನು ಯಾವಾಗಲೂ ಕೀಳಾಗಿ ಕಂಡಿಲ್ಲ ಅಲ್ವಾ? ಆ ಸಂತೋಷದ ಸಮಯದಲ್ಲಿ ಆ ಮಾತುಗಳು ತರೋದು ವ್ಯರ್ಥ ಅನ್ನಿಸ್ತು. ಆದರೆ ನಾನೇನೋ ನಡೆದ ಘಟನೆಯನ್ನು ಮರೆಯೋಕ್ಕಾಗ್ತಿಲ್ಲ. ಅವನು ಯಾವಾಗಲೂ ನಾನು ಹೇಳಿದ ಮಾತುಗಳನ್ನ ನೆನಪಿಟ್ಕೊಳ್ತಾನ, ಬಾಯ್ಬಿಟ್ಟು ಮಾತಾಡಿದ ಮಾತುಗಳನ್ನು ಮನಸ್ಸಿನಲ್ಲಿ ಇಟ್ಕೊಳ್ತಾನ? ಕಣ್ಣುಗಳನ್ನ ಒಂದು ಕ್ಷಣ ಕೂಡ ಮಿಟುಕಿಸ್ದೆ ಅವನನ್ನೇ ನೋಡ್ತಾ ಅಂದ್ಕೊಂಡೆ. ಮುಖದ ಮೇಲೆ ಅಸ್ತವ್ಯಸ್ತವಾಗಿ ಬಿದ್ದಿದ್ದ ಕೂದಲನ್ನು ಚೆನ್ನಾಗಿ ಸರಿಪಡಿಸ್ತಾ, ಇನ್ನು ಸಾಕು. ಅವನ ಮಾತುಗಳು ಸ್ವಲ್ಪವೂ ಅರ್ಥ ಆಗದೆ ಏನಂತ ಮುಖ ಸಿಂಡರ್ಸ್ ನೋಡಿದೆ. ಇನ್ನು ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಹಾಗೆ ಯೋಚಿಸೋದು ಬಿಡು ಅಂತ ಹೇಳಿದ ತಕ್ಷಣ ಕಣ್ಣುಗಳನ್ನ ಕೆಳಗಿಳಿಸ್ಕೊಂಡೆ. ಕ್ಷಮಿಸು, ನನ್ನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡ್ವು. ಹಿತವಾಗಿ ನನ್ನ ಗಲ್ಲವನ್ನು ಹಿಡಿದು ತಲೆಯನ್ನು ಮೇಲಕ್ಕೆತ್ತಿದ. ತುಂಬ ಅಳು ಬಂತು ನನಗೆ. ಕಣ್ಣುಗಳು ಜಲಪಾತಗಳಾದವು. ನನ್ನ ಮೂಗು ತುಂಬ ಆದಿತ್ತು. ದುಃಖವನ್ನು ತಡೆಯೋಕ್ಕಾಗದೆ ತುಟಿಗಳು ನಡುಗಿದ್ವು. ಸೆನೋರಿಟಾ ಅಂತ ತುಂಬ ಮೃದುವಾಗಿ, ತುಂಬ ಹಿತವಾಗಿ, ಹೆಚ್ಚು ಆರ್ದ್ರವಾಗಿ ಅವನ ಧ್ವನಿ ನನ್ನ ಕಿವಿಯನ್ನು ಮುಟ್ಟಿತು. ಇನ್ನೊಂದು ಕ್ಷಣ ತಡ ಮಾಡದೆ ಅವನ ಮೇಲೆ, ಅವನ ಎದೆ ಮೇಲೆ ಮುಖ ಬಚ್ಚಿಟ್ಕೊಂಡೆ. ಕ್ಷಮಿಸು, ನಂಗೆ ನಿಜವಾಗ್ಲೂ ಕ್ಷಮಿಸು. ನಿಜಕ್ಕೂ ನಾನು ಉದ್ದೇಶಪೂರ್ವಕವಾಗಿ ಹೇಳಲಿಲ್ಲ. ಏನು ಸುಮ್ಮನೆ ಯೋಚನೆಯಲ್ಲಿ ಹಾಗೆ ಹೇಳಿದೆ. ಕನಸಲ್ಲೂ ನೀನು ಹಾಗೆ ಅಂದ್ಕೊಳ್ಳಲ್ಲ, ನನ್ನ ನಂಬು, ದಯವಿಟ್ಟು ದಯವಿಟ್ಟು ನಂಗೆ ನಿಜವಾಗ್ಲೂ ಕ್ಷಮಿಸು. ಮಂತ್ರದ ಹಾಗೆ ಮಾತುಗಳನ್ನ ಮತ್ತೆ ಮತ್ತೆ ಹೇಳಿದೆ. ಶ್ ಅಂತ ನನ್ನ ತಲೆಯನ್ನು ಅವನ ಹೃದಯ ಕೂತ್ಕೊಂಡು ನಿಧಾನವಾಗಿ ಹೇಳ್ದ. ನನ್ನ ತುಟಿಗಳು ಮಾತಾಡೋದು ನಿಲ್ಲಿಸಿ ದುಃಖದಿಂದ ನಡುಗಲಾರಂಭಿಸಿದವು. ನನಗೆ ಅರ್ಥ ಆಯಿತು ನಿನ್ನ ಕೋಪದ ಬಗ್ಗೆ, ಇನ್ನೂ ಅಳಬೇಡ, ನನಗಂದರೆ ಕೋಪ ಬರುತ್ತೆ ಅಂತ ಅವನು ಹೇಳ್ದ. ಆದರೂ ನಾನು ನನ್ನ ಅಳುವನ್ನು ನಿಲ್ಲಿಸಲಿಲ್ಲ. ಬಲವಂತವಾಗಿ ನನ್ನ ಮುಖವನ್ನು ಹಿಂದಕ್ಕೆ ಮಾಡಿ ನಿಲ್ಲಿಸಿನ್ನು ಅಂತ ಕಣ್ಣೀರು ಒರೆಸ್ದ. ತುಟಿಗಳನ್ನ ಬಿಗಿದಪ್ಪಿ ನನ್ನನ್ನು ನಾನು ನಿಯಂತ್ರಿಸ್ಕೊಂಡೆ. ನನಗೆ ಕೋಪ ಬರಲಿಲ್ಲ ಅಂತ ನಾನು ಹೇಳಲ್ಲ, ಹುಚ್ಚು ಕೋಪ ಬಂತು ಅಂದ್ಕೋ, ಆದರೆ ಇಲ್ಲಿ ಯಾವುದೋ ಕೆಟ್ಟ ಭಾವನೆ ಇಲ್ಲ ಅಂತ ನನಗೆ ಗೊತ್ತು ಅಂತ ನನ್ನ ಹೃದಯದ ಮೇಲೆ ಬೆರಳಿಟ್ಟು ತೋರಿಸ್ದ. ಅವನ ಮಾತುಗಳಿಗೆ ಕಣ್ಣುಗಳನ್ನ ಮಿಟುಕಿಸ್ತಾ ನನ್ನ ಮನಸ್ಸಿನಲ್ಲಿದ್ದ ಭಾರವನ್ನು ಒಂದೇ ಮಾತಿನಲ್ಲಿ ಒರೆಸ್ಬಿಟ್ಟು ಹಾಗೆ ಮಾಡ್ದ.
ನಾನು ನಿನ್ನನ್ನು ಪ್ರೀತಿಸ್ತೇನೆ ಅಂತ ಅವನ ಕುತ್ತಿಗೆ ಕಡೆಯಲ್ಲಿ ಮುಖ ಬಚ್ಚಿಟ್ಕೊಂಡೆ. ಅವನು ನಕ್ಕು. ಬಿರುಕು ಬಿಟ್ಟ ಭೂಮಿಯ ಮೇಲೆ ಸಣ್ಣ ಹನಿ ಬಿದ್ದ ಹಾಗೆ ಅವನ ನಗು ಅನಿಸಿತ್ತು. ನಿಜಕ್ಕೂ ಬಿರುಕು ಬಿಟ್ಟ ನನ್ನ ಮನಸ್ಸಿಗೆ ಮುತ್ತಿನ ಹನಿಯಂತೆ ಇತ್ತು. ಅವನಿಂದ ನಿಧಾನವಾಗಿ ದೂರವಾಗಿ ಅವನ ಮುಖದ ಕಡೆ ನೋಡಿದೆ. ಏನೇ ಆದರೂ ಸ್ನಾನ ಮಾಡಿದ್ಯಾ? ನಾನು ಗಮನಿಸಲಿಲ್ಲ ಅಂತ ಬಿಟ್ಬಿಟ್ಟಿದ್ಯಾ? ಛೀ, ನನ್ನನ್ನು ಅವಮಾನಿಸಬೇಡ ಅಂತ ಕೋಪದಿಂದ ಹೇಳಿದೆ. ಅವನಿನ್ನೂ ಹೆಚ್ಚು ಸುಂದರವಾಗಿ ನಕ್ಕ. ಕೋಪದಿಂದ ತುಟಿಗಳನ್ನ ಬಿಗಿದಪ್ಪಿ ನೋಡಿದೆ. ಏನಾದರೂ ತಿಂದಿದ್ಯಾ? ಇಲ್ಲ ಅಂತ ತಲೆಯನ್ನು ಅಡ್ಡಡ್ಡವಾಗಿ ಆಡಿಸ್ದೆ. ನನಗೆ ಹಸುವಾಗಿದೆ ಅಂತ ಅವನು ಮೊದಲ ಬಾರಿಗೆ ನನ್ನ ಜೊತೆ ಹೀಗೆ ಹೇಳಿದ್ದೇನೋ. ಅವನ ಕಣ್ಣುಗಳಲ್ಲಿ ಹಸುವಿನ ನೋವು ಅರ್ಥವಾಗಿ ನನ್ನ ಕಣ್ಣುಗಳಲ್ಲಿ ನೀರು ಸುತ್ತಿದ್ವು. ಬೆಳಿಗ್ಗೆ ಹೋದ ಊಟ ಮಾಡಿದ್ನೋ ಇಲ್ಲವೋ ಅಂತ ಕೂಡ ನಾನು ಕೇಳಿಲ್ಲ. ಇಲ್ಲಿಗೆ ತಗೊಂಡು ಬರ್ತೀನಿ ಅಂತ ಬೇಗನೆ ಹಾಸಿಗೆ ಇಳಿತಿದ್ದ ನನ್ನನ್ನು ಹೊರಗೆ ಹೋಗೋಣ ಬಾ ಅಂತ ಹೋಟೆಲ್ನಲ್ಲಿ ಡಿನ್ನರ್ ಮಾಡೋಣ ಅಂತ ಹೇಳ್ದ. ಸಮಯ ನೋಡಿದೆ, ಇನ್ನೂ ಒಂಬತ್ತು ಗಂಟೆಯೂ ಆಗಿರಲಿಲ್ಲ. ಸರಿ, ನಾನು ಬಟ್ಟೆ ಬದಲಾಯಿಸ್ಕೊಳ್ತೀನಿ ಅಂತ ಬೇಗನೆ ಹಾಸಿಗೆ ಇಳಿದು ಡ್ರೆಸ್ಸಿಂಗ್ ರೂಮಿಗೆ ಓಡಿದೆ. ಹಿಂದೆ ತಿರುಗಿ ನೋಡಲಿಲ್ಲ, ಅವನ ಭಾವನೆಗಳನ್ನು ಗಮನಿಸಲಿಲ್ಲ. ಬೇಗನೆ ಬಟ್ಟೆ ಬದಲಾಯಿಸ್ಕೊಂಡು ಮುಖ ತೊಳೆದುಕೊಂಡು ಬಿಚ್ಚಿದ ಕೂದಲನ್ನು ಕ್ಲಿಪ್ನಿಂದ ಕಟ್ಟಿ ಲೈಟ್ ಮೇಕಪ್ ಲಿಪ್ಸ್ಟಿಕ್ ಹಾಕ್ಕೊಂಡು ಹೊರಗೆ ಬಂದೆ. ನನ್ನ ಕುತ್ತಿಗೆಯಲ್ಲಿದ್ದ ಸ್ಕಾರ್ಫ್ ಎಳೆದು ಪಕ್ಕಕ್ಕೆ ಹಾಕಿ ಸ್ವೆಟರ್ ನನ್ನ ಕೈಗೆ ಕೊಟ್ಟ. ಯಾಕೆ ಅಂತ ನೋಡಿದೆ. ಅಷ್ಟು ಚಳಿ ಇಲ್ಲ ಅನಿಸಿದ್ರಿಂದ ಹೊರಗೆ ಚಳಿ ಇದೆ ಹಾಕೋ ಅಂತ ಅವನು ಹೇಳಿದ ಮಾತು ಬೇಡ ಅನ್ಬೇಕಾ? ಚೆನ್ನಾಗಿ ಹಾಕ್ಕೊಂಡು ಅವನ ಜೊತೆ ಹೊರಗಡೆ ನಡೆದೆ. ದಯವಿಟ್ಟು ದಯವಿಟ್ಟು ನಾವು ಬೈಕ್ ಮೇಲೆ ಹೋಗೋಣ ಅಂತ ಅವನ ಕೈ ಹಿಡಿದು ಆಡಿಸ್ದೆ. ಅವನ ಬೈಕ್ ಡ್ರೈವಿಂಗ್ ನಾನು ಒಂದ್ಸಲ ಕೂಡ ನೋಡಿರಲಿಲ್ಲ. ಬೈಕ್ ಎಲ್ಲಿಂದ ತರೋಣ? ನನ್ನ ಮುಖವನ್ನು ಸಿಂಡರಿಸಿದೆ. ನನ್ನ ಸ್ಕೂಟಿ ಇದೆ ಸರಿನಾ ಅಂತ ನಾನು ಹೇಳ್ತಿದ್ದಂತೆ ವಿಚಿತ್ರವಾಗಿ ನೋಡ್ದ ನನ್ನನ್ನು. ಆದರೂ ಇಷ್ಟು ಕಾರ್ಗಳಿವೆ, ವ್ಯರ್ಥ, ಒಂದು ಬೈಕ್ ತಗೋಬೋದಲ್ವಾ ಅಂತ ಕೋಪದಿಂದ ಹೇಳಿದೆ. ಹೊರಗಿದ್ದ ವಾಚ್ಮ್ಯಾನ್ಗೆ ಏನೋ ಹೇಳ್ದ. ಮನೆ ಒಳಗೆ ಹೋಗಿ ಹೆಲ್ಮೆಟ್ ತೊಗೊಂಡು ಬಾ, ಎಲ್ಲಿರುತ್ತೆ ಅಂತ ಹೇಳಿ ನನ್ನ ಕಳಿಸ್ದ. ಅಂದರೆ ಬೈಕ್ ಇದೆ ಹಾಗಾದರೆ. ನೆಗೆದು ಓಡ್ತಾ ಮನೆಗೆ ಬಂದೆ. ಅವನಿಗೆ ನನಗೂ ಹೆಲ್ಮೆಟ್ಗಳನ್ನು ತೆಗೆದುಕೊಂಡು ಬಂದೆ. ಅವನು ಏನು ನನಗೋಸ್ಕರ ಹೆಲ್ಮೆಟ್ ತಂದಿಲ್ಲ, ಅದು ನನ್ನ ಸ್ಕೂಟಿ ಹೆಲ್ಮೆಟ್. ನಾನು ಹುಡುಕ್ ಬರುವಷ್ಟರಲ್ಲಿ ಬೈಕ್ ರೆಡಿಯಾಗಿತ್ತು. ಹೇ, ಹೊಸ ಬೈಕಾ ಅಂತ ಅದರ ಮೇಲೆ ಕೈ ಆಡಿಸ್ತಾ ಹೇಳಿದೆ. ಅಲ್ಲ ಅಂತ ಕೂತ. ಕಪ್ಪು ಟೀ ಶರ್ಟ್, ಕಪ್ಪು ಸ್ವೆಟರ್ನಲ್ಲಿ ಅವನು ಬೈಕ್ ಹಿಡಿದಿದ್ದ ಶೈಲಿ ಒಂದು ಫೋಟೋ ಕ್ಲಿಕ್ಕಿಸ್ದೆ. ಅವನಿಗೆ ಫೋಟೋ ತೆಗೆಸ್ಕೊಳ್ಳೋದು ಸ್ವಲ್ಪ ಕೂಡ ಇಷ್ಟ ಇಲ್ಲ, ಆದರೆ ನನಗೆ ತುಂಬ ಇಷ್ಟ ಅಲ್ವಾ? ಅದಕ್ಕೆ ಸೂಪರ್ ಇದೆಯಾ, ಈ ಭಂಗಿಯಲ್ಲಿ ಫೇಸ್ಬುಕ್ನಲ್ಲಿ ಹಾಕ್ಕೊಂಡ್ರೆ ತುಂಬ ಲೈಕ್ ಬರುತ್ತೇನೋ? ಸಾಯ್ತೀಯಾ ಅಂತ ಒಂದೇ ಒಂದು ಮಾತು ಗಂಭೀರವಾಗಿ ಹೇಳ್ದ. ನಿನ್ನ ರಾಕ್ಷಸತನದ ಬಗ್ಗೆ ತಿಳಿದು ನಾನು ಯಾಕಾಗ್ತೀನಿ ಅಂತ ಕೋಪದಿಂದ ಅವನ ಸೊಂಟ ಸುತ್ತ ಕೈಗಳನ್ನ ಬಿಗಿಯಾಗಿ ಹಿಡಿದುಕೊಂಡೆ. ಸ್ವಲ್ಪ ದೂರ ಹೋಗು. ಆಗಲ್ಲ.
ನಾನಿನ್ನೂ ಇನ್ನೂ ಗಟ್ಟಿಯಾಗಿ ಹಿಡಿದುಕೊಂಡು ಕೂತಿದ್ದೆ. ಕನ್ನಡಿಯಲ್ಲಿ ಅವನ ಕುತಂತ್ರದ ನಗು ನನಗೆ ಕಾಣಿಸ್ತು. ಅಮ್ಮನ ಕಳ್ಳ ಅಂತ ಹೇಳದೆ ಇರಲಾಗಲಿಲ್ಲ. ಕತೆ ಮುಂದುವರಿಯುತ್ತೆ. Thank you so much for watching.